ನಾನಿಲ್ಲಿ ಐವತ್ತು ಗ್ರಾಮ್ ಪೇಣಿನ ಒಂದು ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ತೆಳ್ಳಗಿದೆ ಅಂದರೆ ಊಹೆನೇ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಕೂದಲಷ್ಟು ತೆಳ್ಳಗಿರುತ್ತೆ. ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿದ್ರಲ್ವ? ಇದನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಹಂಗೆ ಹಾಕ್ಕೋಬೋದು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಎಷ್ಟು ಲಘುವಾಗಿದೆ ನೋಡಿ ಅಂತ ತೋರಿಸ್ತಾ ಇದ್ದೀನಿ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ಬೇಕು, ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ. ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ಒಗ್ಗರಣೆ ಜೊತೆಗೆ ಫ್ರೈ ಆಗಬೇಕು. ಅದಿಷ್ಟು ಆದಮೇಲೆ ಒಂದು ಕಡ್ಡಿಯಷ್ಟು ಕರಿಬೇವು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಪೀಸ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಕಲರು ಚೇಂಜ್ ಆಗಿದೆ ನೋಡ್ತಾ ಇದ್ದೀರಲ್ವಾ? ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಒಗ್ಗರಣೆ ಜೊತೆಗೆ ಬೆರಿಬೇಕು. ಇದೇ ಟೈಮಲ್ಲಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾವೆಲ್ಲ ಹಾಕ್ಕೊತಾ ಇರೋದೀಗ. ಇಷ್ಟ ಆದಮೇಲೆ ಬಿಸಿ ಒಗ್ಗರಣೆಗೆ ಪೇಣಿ ಹಾಕ್ಕೋತಾ ಇದ್ದೀನಿ. ನೋಡಿದ್ರಲ್ವಾ? ಬಿಸಿ ಇದ್ದರೂ ಪರವಾಗಿಲ್ಲ, ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಎರಡು ಸೌಟ್ ತಗೊಂಡು ನೀಟಾಗಿ ಒಗ್ಗರಣೆಗೆ ಬೆರೆಯೋ ಥರ ಕಲಿಸ್ಕೋಬೇಕು. ಒಂದು ನಿಮಿಷ ಕಲಿಸ್ಕೊಂಡ್ರೆ ಚೆನ್ನಾಗಿ ಒಗ್ಗರಣೆ ಕೂಡುತ್ತೆ. ತುಂಬ ರುಚಿಯಾಗುತ್ತೆ ಈ ತಿಂಡಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊಂಬಿಡಿ, ಯಾಕೆಂದರೆ ಉಪ್ಪು, ಹುಳಿ, ಖಾರ ಎಲ್ಲ ಪೇಣಿ ಜೊತೆಗೆ ಮಿಕ್ಸ್ ಆಗಬೇಕು. ಬಾಯಿಗಿಟ್ಟರೆ ಹಂಗೆ ಕರಗುತ್ತೆ, ಹೊಸ ರುಚಿ ಇದು. ಖಂಡಿತ ನೀವು ಒಂದ್ಸಲಿ ಮಾಡ್ಕೊಂಡು ನೋಡಿ, ಸ್ವೀಟ್ ಸ್ಟಾಲಲ್ಲೆಲ್ಲ ಸಿಗುತ್ತೆ. ನೋಡಿದ್ರಲ್ವಾ? ಎರಡೇ ನಿಮಿಷದ ರೆಸಿಪಿ. ಈವ್ನಿಂಗು ಸ್ನ್ಯಾಕ್ಸು ಸ್ಕೂಲಿಂದ ಬಂದಾಗ, ಡ್ಯೂಟಿಯಿಂದ ಬಂದಾಗ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಎರಡು ದಿನ ಆದರೂ ಗರಿಗರಿಯಾಗಿ ಹಂಗೆ ಇರುತ್ತೆ. ನೀವು ಟೂರಿಗೆ ಹೋದಾಗ, ಆಮೇಲೆ ಈವ್ನಿಂಗ್ ಯಾರಾದ್ರು ಬಂದಾಗ, ಒನ್ ಡೇ ಪಿಕ್ನಿಕ್ಕಿಗೆ ಹೋಗೋ ಹೋದಾಗ ಇದನ್ನೆಲ್ಲ ಮಾಡಿಕೊಂಡು ತಿನ್ಬೋದು. ನೋಡಿದ್ರಲ್ವಾ? ಸೂಪರಾಗಿರೋ ಮಸಾಲೆ ಖಾರದ ಪೇಣಿ. ತುಮಕೂರಲ್ಲಿ ನಮ್ಮ ನೆಂಟರು ಮನೆಗೆ ಹೋದಾಗ ಮಾಡಿಕೊಟ್ಟಿದ್ರು, ತುಂಬ ರುಚಿ ಆಯಿತು. ಅದಕ್ಕೆ ಹೆಂಗೆ ಮಾಡ್ತಾರೆ ಅಂತ ಕೇಳ್ಕೊಂಬಂದು ನಾನು ನಿಮಗೆಲ್ಲ ಮಾಡಿ ತೋರಿಸಿದ್ದೀನಿ. ನಿಮಗಿದು ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.